ಇರಮ್ಮ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ರಾಜು ಅಂತ ಸರ್.
ಯಾವ ಊರು ತಮ್ಮದು?
ನಮ್ಮದು ಮಳವಳ್ಳಿ ಹತ್ರ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಉಲ್ಲೇಗಾಲ ಅಂತ ನಮ್ಮೂರ ಹೆಸರು
ಹಾಂ ಹಾಂ ಹ್ಞೂ ನಿಮ್ಮದು ವೃತ್ತಿ ಏನು?
ಸರ್. ನಮ್ಮದು ವ್ಯವಸಾಯ ಮತ್ತು ಕೊಂಬು ಮಾಡೋದು, ಕೊಂಬು ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ಎಲ್ಲಿ ಆಲ್ರೌಂಡ್ ಎಲ್ಲಿ ಬೇಕಾದ್ರೂ ಹೋಗ್ತೀವಿ, ಮಾಡ್ತೀವಿ ಸರ್, ಅದೇನಿಲ್ಲ.
ಕೊಂಬೆ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾನು ಕಲಿತು ಆರು ವರ್ಷ ಆಯ್ತು ಸರ್ ಕೊಂಬು ಮಾಡೋದು ಕಲಿತೆ.
ಹಾಂ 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 ನೀವು ಎಲ್ಲ ಹಸುಗಳಿಗೆ, ಎತ್ತುಗಳಿಗೆ ಎಲ್ಲದಕ್ಕೂ ಮಾಡ್ತೀರಾ?
ಹಾಂ, ಎಲ್ಲ ಪ್ರ ಮಾಡ್ತೀವಿ ಸರ್.
ಹಾಂ ಹಾಂ ಜಾಸ್ತಿ ದೊಡ್ಡ ಎತ್ತುಗಳಿಗೆ ಮಾಡೋದು?
ದೊಡ್ಡೆತ್ತು ಚಿಕ್ಕವು ಎಲ್ಲ ಎಲ್ಲ ಮಾಡ್ತೀವಿ ಸರ್. ದೊಡ್ಡೆತ್ತು ಚಿಕ್ಕದಂತೆಲ್ಲ ಯಾವ ಕರೆ ಕರೀತಾರೆ ಅಲ್ಲಿ ಎಲ್ಲ ಹೋಗಿ ಮಾಡ್ತೀವಿ.
ಓಕೆ. ಹ್ಞೂ ಯಾವ ಊರು ಕರೆದ್ರೂ ಬರ್ತೀರಾ ನೀವು?
ಹೌದು ಸರ್, ಹೋಗ್ತೀವಿ
ಓಕೆ. ಈ ದೊಡ್ಡ ಎತ್ತಕ್ಕೆಲ್ಲ ಮಾಡ್ಬೇಕಾದ್ರೆ ಸರ್ ಎಷ್ಟು ಸಮಯ ಬೇಕು ಸರ್ ಮಾಡೋಕ್ಕೆ ಕೊಂಬೆಲ್ಲ?
ಸರ್. ಸಮಯ ಅಂದರೆ ಕೆಲಸ ಹೆಂಗೆ ತಡೀತದೆ ಹೆಂಗೆ ಅದ್ರ ಮೇಲೆ ಕೆಲಸ ಮಾಡ್ಬೇಕು ಸರ್.
ಹಾಂ ಹಾಂ ಓಕೆ.
ನೋಡಿ, ಇದು ಪ್ಯಾಚೆಲ್ಲ ಇವಾಗ ಇಕ್ಕಿರೋದು ಇವತ್ತು, ಅದು ಒರಿಜಿನಲ್ ಉಟ್ಕೊಂಬೆ ಹೇಗಿದೆ ಅದೇ ಥರ ಇಕ್ಕಿದ್ದೀನಿ.
ಹ್ಞೂ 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 ಆಮೇಲೆ ಕಡಿಮೆ ಅಂದರೆ ಒಂದು ಮೂರು ನಾಲ್ಕು ಅವರ್ ಬೇಕಾ ಒಂದು ಜೊತೆ ಎತ್ಕು ಮಾಡೋಕ್ಕೆ ಕೆಲಸ?
ಹೌದು ಸರ್, ಪ್ಯಾಚಿಗೆ ಹೋದರೆ ಒಂದು ಮೂರು ನಾಲ್ಕು ಅವರ್ ಬೇಕು ಸರ್. ಪ್ಯಾಚಿಗೆ ಹೋದರೆ ಮಾಮೂಲಿ ಬುಡ ಮಾಡೋದು ಇದೆಲ್ಲ ಇದ್ದರೆ ಅದು ಅಷ್ಟೇ ಟೈಮ್ ತಡೆಯಲ್ಲ, ಆದಷ್ಟು ಬೇಗನೆ ಮಾಡ್ಬೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ನಾವು ಹೆಂಗೆ ಫಾಸ್ಟಾಗಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು
ಓಕೆ. ನೀವು ಯಾವ ಯಾವ್ಯಾವ ಊರಿಗೆ ಬಂದು ಮಾಡ್ತೀರಾ ನೀವು?
ಸರ್. ನಾನು ಇಲ್ಲಿ ಬೆಂಗಳೂರು ಮತ್ತು ಇಲ್ಲಿ ಹೊಸಕೋಟೆ ಈ ಕಡೆ ಎಲ್ಲ ಹೋಗ್ತೀವಿ ಸರ್.
ಹಾಂ ಹ್ಞೂ ಓಕೆ.
ನಮ್ಮ ಮಂಡ್ಯ, ನಮ್ಮ ಮಂಡ್ಯ ಜಿಲ್ಲೆ ಆಲ್ರೌಂಡ್ ಎಲ್ಲ ಮಾಡ್ತೀವಿ
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹೇಗೆ ಸರ್ ನಿಮಗೆ ಕರುಗಳು ಈಸಿ ಅನ್ಸುತ್ತಾ ಕೊಂಬು ಮಾಡೋಕ್ಕೆ, ದೊಡ್ಡ ಎತ್ತುಗಳು ಈಸಿನಾ?
ಸರ್. ಕರುಗಳು ಅಂದರೆ ದೊಡ್ಡ ಎಷ್ಟು ರಿಸ್ಕ್ ತಗೊಳ್ಳಲ್ಲ, ಕರುಗಳು ಬೇಗ ಮಾಡ್ಬೋದು.
ಹಾಂ ಹ್ಞೂ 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 ನೀವು ಹಾಗೇನೆ ಒಂದು ಇಟ್ಕೊಳ್ಳೋಕ್ಕೆ ಒಂದು ಮೂರು ನಾಲ್ಕು ಜನ ಬೇಕಾಗುತ್ತಾ?
ದೊಡ್ಡ ಎತ್ತಾದ್ರೆ ಒಂದು ಸ್ವಲ್ಪ ರಿಸ್ಕು, ಇದೆಲ್ಲ ನೀಟಾಗಿ. ಹೌದು ಸರ್, ನಾಲ್ಕು ಜನ ಬೇಕೇ ಬೇಕು ಸರ್ ಅದಕ್ಕೆ.
ಓಕೆ. ನೀವು ಪೇಯ್ನ್ ಕಿಲ್ಲರ್ಸು ಇಂಜೆಕ್ಷನ್ ಏನು ಕೊಡಲ್ವಾ?
ಆ ಥರ ಏನು ಕೊಡಲ್ಲ ಸರ್.
ಯೂಸ್ ಮಾಡಲ್ಲ
ಅತೀ ಓವರಾಗಿ ಏನೋ ಚೆಂಗ್ಲಾಡ್ದೋಕೆ ಮಾತ್ರ ಡಾಕ್ಟ್ರಿಗೆ ಕರೆಸಿ ಅವ್ರಿಗೆಲ್ಲ ಹಾಕಿಸ್ತೀವಿ, ಮಾಡ್ತೀವಿ.
ಮಾತ್ರ? ಹ್ಞೂ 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 ಆಮೇಲೆ ಬೀಜದೋರಿಗಳಿಗೂ ಮಾಡ್ತೀರಾ?
ಹೌದು ಸರ್, ಮಾಡ್ತೀವಿ, ಎಲ್ಲ ಪ್ರತಿಯೊಂದಕ್ಕೂ ಮಾಡ್ತೀವಿ.
ಅವು ಸ್ವಲ್ಪ ರ್ಯಾಶ್ ಇರ್ತವೆ, ಸ್ವಲ್ಪ ಹುಷಾರ ಮಾಡಬೇಕು ಸಾಕಿರೋದ್ರಿಂದ.
ಅಂದರೆ ಅವರು ಸಾಕಿರೋರು ಇರ್ತಾರಲ್ಲ ಸರ್, ಅವ್ರ ಪಕ್ಕದಲ್ಲಿ ಇರ್ತಾರಲ್ಲ, ಅದಾಗಿ ಮಾಡ್ಬೋದು
ಹಾಂ ಹಾಂ ಓಕೆ. ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಸರ್. ಫೋನ್ ನಂಬರ್ ಬಂದು nine one four eight one two zero one eight one.
ಹ್ಞೂ ಹ್ಞೂ Okay. ಇದೊಂದೇ ನಂಬರಾ?
ಹಾಂ, ಇನ್ನೂ ಆಯಿತು, ಇನ್ನೊಂದು ನಂಬರ್ ಆಯ್ತು ಸರ್.
ಇನ್ನೊಂದು ನಂಬರ್ ಹೇಳಿ.
ಎಂಬತ್ನಾಲ್ಕು ತೊಂಬತ್ನಾಲ್ಕು ತೊಂಬತ್ತಾರು ಹದಿನೈದು ಎಂಬತ್ನಾಲ್ಕು.
ಹಾಂ ಹ್ಞೂ ಓಕೆ. ತಮ್ಮದು ಗ್ರಾಮ ಯಾವುದು?
ಉಲ್ಲೇಗಾಲ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಅಲ್ಗೂರು ಹೋಬ್ಳಿ, ಕಸ್ಬಾ ಹೋಬ್ಳಿ ನಮ್ಮದು.
ಉಲ್ಲೇಗಾಲ ಗ್ರಾಮ. ಓಕೆ. ಯಾವ ಹೋಬಳಿ? ಅಲ್ಗೂರು ಹೋಬಳಿ, ಮಳವಳ್ಳಿ. ಓಕೆ. ಕಸ್ಬಾ ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಅಂದರೆ ನಮ್ಮದು ಉಲ್ಲೇಗಾಲ ಅಂದರೆ ಎರಡಿದೆ, ಹುಲ್ಲಳ್ಳಿ ಉಲ್ಲೇಗಾಲ ನಮ್ಮೂರು.
ಹಾಂ ಹಾಂ ಓಕೆ.
ಹಾಂ ಹಾಂ, ಅಕ್ಕಪಕ್ಕ ಒಂದೊಂದು ಕಿಲೋಮೀಟ್ರು.
ಎರಡು ಅಕ್ಕಪಕ್ಕ. ಹ್ಞೂ ನಿಮ್ಮೂರಲ್ಲಿ ಬೇರೆಯವರು ಇದ್ದಾರೆ ತುಂಬ ಜನ ಕೊಂಬು ಮಾಡೋರು?
ಇಲ್ಲ ಸರ್, ನಾನು ನಮ್ಮೂರಾಗ ನಾನು ಒಬ್ಬನೇ.
ನೀವು ಒಬ್ಬರೇ ಸದ್ಯಕ್ಕೆ? ರೇಸ್ ಓರಿಗಳಿಗೆಲ್ಲ ಮಾಡ್ತೀರಾ ಕೊಂಬೆಲ್ಲ?
ಹೌದು ಸರ್, ಹೋಗ್ತೀವಿ, ಪ್ರತಿಯೊಂದು ಮಾಡ್ತೀವಿ.
ಹಳ್ಳಿಕಾರ್ ಬಿಟ್ಟು ಬೇರೆ ಯಾವ ನಾಟಿ ದನಕ್ಕೆಲ್ಲ ಮಾಡ್ತೀರಾ ನೀವು ಬ್ರೀಡ್ಗೆ?
ಹಳ್ಳಿ ಕರ್ಬಿಟ್ಟು ಸೀಮೆ ಗುಳಿಗೆ ಮಾಡಿದ್ದೀನಿ.
ಸೀಮೆ ಓರಿಗಳಿಗೆ, ಎಚ್ ಎಫ್ ಇದಕ್ಕೆಲ್ಲ?
ಹಾಂ, ಅವಕ್ಕೆ ಮಾಡಿದ್ದೀನಿ.
ಹ್ಞೂ
ಎಚ್ ಎಫ್ ಮಾಮೂಲಿ ಗಾಡಿ ಹೊಡಿಯೋ ಇದ್ದಾವಲ್ಲ ಅವಕ್ಕೂ ಕೂಡ ಹಾಂ ಮಾಡಿದ್ದೀನಿ
ಹಾಂ ಹಾಂ ಕೆಲಸದ್ದು ಕೆಲಸದ ಎತ್ಗಳು. ಹ್ಞೂ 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 ಸರ್, ಈ ಓರಿಗಳಿಗೆ ಮಾಡೋಕ್ಕೆ ಎಷ್ಟು ಸಮಯ ತಗೊಂತು ನಿಮಗೆ?
ಸರ್. ಈ ಊರಿಗೆ ಒಂದು ನಾಲ್ಕು ಅವರ್ ತಗೊಂಡಿದ್ದೀವಿ ಸರ್ ಅದು.
ಹಾಂ, ಇದಕ್ಕೆ ಪ್ಯಾಚ್ ಏನೋ ಹಾಕಿದ್ದೀರಾ ನೀವು?
ಹೌದು ಸರ್, ಪ್ಯಾಚ್ ಇಕ್ಕಿರೋದು ಇದಕ್ಕೆ ಸರ್.
ಎಷ್ಟು ಇಂಚ್ ಹಾಕಿದ್ದೀರಾ?
ಇದಕ್ಕೆ ಒಂದು ಮೂರು ಮೂರು ಇಂಚ್ ಇಕ್ಕಿದ್ದೀನಿ ಸರ್ ಪ್ಯಾಚು.
ಹಾಂ ಹಾಂ ಇಲ್ಲಿಗೆ ಬರ್ತಿರೋದು ಮೊದಲನೇ ಸಲ ನೀವು?
ಹೌದು ಸರ್, ನಮ್ಮ ಈ ಬಸ್ತಿ ವೆಂಕಟೇಶ್ ಅಣ್ಣವ್ರಿಗಂತೂ ಬಂದಿರೋದು ಇದೇ ಫಸ್ಟ್ ಟೈಮು.
ಓಕೆ. ಹ್ಞೂ
ನಮ್ಮ ಮಳವಳ್ಳಿ ಅಂದನೇ ಅಣ್ಣ ಅಂತ ಇದ್ದಾರೆ, ಅವ್ರ ಕಡೆಯಿಂದ ಬಂದಿಲ್ಲಿ ಮಾಡಿರೋದು ಸರ್.
ಹಾಂ ಹಾಂ ಓಕೆ. ಚೆನ್ನಾಗಿ ಸಪೋರ್ಟ್ ಮಾಡಿದ್ರಾ ಕೊಂಬು ಮಾಡೋಕ್ಕೆ?
ಹೌದು ಸರ್, ಏನು ಪ್ರಾಬ್ಲಮ್ ಏನಿಲ್ಲ ಸರ್.
ಓಕೆ.
ಹೌದು ಸರ್, ಮಾಡಿದ್ದೀವಿ.
ನೀವು ದೂರ ಬಂದರೆ ಇಲ್ಲೇ ಉಳ್ಕೊಂಡು ಚೆನ್ನಾಗಿ ಕೆಲಸ ಮಾಡಿಕೊಟ್ಟು ಹೋಗ್ತೀರಾ?
ಹೌದು ಸರ್, ಒಂದಿನ ಎರಡು ದಿನ ಇರ್ತೀವಿ, ಹಾಂ, ಈಗ ಟೋಟಲ್ ಇಲ್ಲಿ ಸರ್ ಈಗ ಆರು ಜೊತೆಗೆ ಮಾಡಿದ್ದೀನಿ, ಆರು ಜೊತೆಗೆ ಮಾಡಿದ್ದೀನಿ ನಿನ್ನೆ ಇವತ್ತು.
ಹಾಗೆ ಹೌದು. ಒಟ್ಟು ಎಷ್ಟು ಹೋರಿಗಳು ಕೊಂಬು ಮಾಡಿದ್ದೀರಾ ಈಗ? ಆರು ಜೊತೆ. ಹ್ಞೂ ಎಷ್ಟು ದಿವಸ ಆಯಿತು ಮಾಡೋಕ್ಕೆ? ನಿನ್ನೆ ಇವತ್ತು ಎರಡು ದಿನ. ಹ್ಞೂ ಇದು ಮುಗಿಸ್ಕೊಂಡು ಬೇರೆ ಯಾರು ಕರೆದ್ರೂ ಹೋಗ್ತೀರಾ ನೀವೆಲ್ಲರೂ?
ಇಲ್ಲ ಸರ್, ಇವಾಗ ಊರಿಗೆ ಹೊರಟ್ಬಿಡ್ತೀವಿ.
ಹೊಟ್ಬಿಡ್ತೀರಾ,
ಮತ್ತೆ ಬೇಕಂದ್ರೆ ಇನ್ನೊಂದು ಎರಡು ದಿನ ಮೂರು ದಿನ ಬಿಟ್ಕೊಂಡು ಮತ್ತೆ ಬರ್ತೀವಿ.
ಬಿಟ್ಟು ಬರ್ತೀರಾ? ಹ್ಞೂ ಈ ಥರ ನೆಲಮಂಗ್ಲ, ತುಮಕೂರು, ಹಾಸನ ಎಲ್ಲ ಕಡೆ ಹೋಗ್ತೀರಾ?
ಹೌದು, ಹೋಗ್ತೀವಿ ಸರ್.
ಬೆಂಗಳೂರಿಗೆ ಬಂದರೆ ಯಾವ ಭಾಗದಲ್ಲಿ ಜಾಸ್ತಿ ಬ- ಬರ್ತೀರಾ ನೀವು ಬೆಂಗಳೂರು ಕಡೆ?
ಬೆಂಗಳೂರು ಅಂತಂದರೆ ಹೊಸಕೋಟೆ ಬಗ್ಗೆ ಜಾಸ್ತಿ ಸರ್ ನಾವು.
ಹೊಸಕೋಟೆ ತುಂಬ ಕರೀತಾರೆ, ದೇವನಹಳ್ಳಿ, ಹೊಸಕೋಟೆ ಆ ಕಡೆ.
ಹಾಂ, ದೇವನಹಳ್ಳಿ, ಹೊಸಕೋಟೆ, ಸೆಮೆಂಟ್ನಹಳ್ಳಿ ಈ ಕಡೆ ಜಾಸ್ತಿ.
ಹ್ಞೂ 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 ಓಕೆ ಓಕೆ, ಧನ್ಯವಾದ ಸರ್ ಮಾಹಿತಿಗೆ. Thank you.
Thank you sir.